ಹಾಯ್, ಹಲೋ, ನಮಸ್ಕಾರ. Welcome to our YouTube channel with a new video. ಇಡೀ ದೇಶವೇ ಕಾತುರತೆಯಿಂದ ಕಾಯುತ್ತಿದ್ದ I P L mega auction twenty twenty five ಮೊದಲ ದಿನವೇ ಅನೇಕ ಕುತೂಹಲಕಾರಿ ಸಂಗತಿಗಳನ್ನು ಹೊರಹಾಕಿದ I P L auction twenty twenty five. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಆರ್ ಸಿ ಬಿ ತಂಡವು ಶಾಕ್ ಮೇಲೆ ಶಾಕ್ ಅನ್ನು ಅಭಿಮಾನಿಗಳಿಗೆ ಕೊಡ್ತಾ ಬಂದಿದೆ. ಹಾಗಾದ್ರೆ ನೋಡೋಣ ಬನ್ನಿ, ಈ ವರ್ಷದ I P L bidding ಹೇಗಾಗಿದೆ ಮತ್ತು ನಮ್ಮ ಆರ್ ಸಿ ಬಿ ತಂಡಕ್ಕೆ ಯಾರ್ಯಾರು ನಮ್ಮ ಆರ್ ಸಿ ಬಿ ತಂಡವನ್ನು ಸೇರಿದ್ದಾರೆ ಎಂಬ ಕುತೂಹಲಕಾರಿಯ ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ಇಡೀ ದೇಶವೇ ಬೆಚ್ಚಿ ಬೆರಗಾಗುವಂತಹ ಅತಿ most expensive player in the I P L history ಅಂತಾನೆ ಹೇಳ್ಬೋದು. ರಿಷಬ್ ಪಂತ್ ಅವರು ಈ ಒಂದು ಸೀಸನ್ನ ಮೋಸ್ಟ್ ಎಕ್ಸ್ಪೆನ್ಸಿವ್ ಪ್ಲೇಯರ್ ಅಂತಾನೆ ಹೇಳ್ಬೋದು. ಏಕೆಂದರೆ ರಿಷಬ್ ಪಂತ್ ಅವರು ಏಳು ಕೋಟಿಗೆ ಈ ಒಂದು ಹರಾಜಿನಲ್ಲಿ ತಮ್ಮ ಒಂದು ಏನು ಹೂಡಿದ್ದಾರೆ ಅಂತಾನೆ ಹೇಳ್ಬೋದು. ರಿಷಬ್ ಪಂತ್ ಅವರು ಲಕ್ನೋ ತಂಡಕ್ಕೆ ಸೇರಿ ಇಪ್ಪತ್ತೇಳು ಕೋಟಿಯನ್ನು ತಮ್ಮ ಬತ್ತಳಿಕೆ ಬಾಚಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. Most expensive I P L player. ಇವರ ಒಂದು ಬಿಡ್ಡಿಂಗ್ ಪ್ರಕ್ರಿಯೆಯನ್ನು ನೋಡಬೇಕಾದ್ರೆ ಕ್ಯೂರಿಯಾಸಿಟಿ ಎನ್ನುವುದು ಮುಗಿಲು ಮುಟ್ಟಿತ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ನೆಕ್ಸ್ಟ್ ಬರುವುದಾದರೆ ನಮ್ಮ ಶ್ರೇಯಸ್ ಅಯ್ಯರ್ ಅವರು. ಶ್ರೇಯಸ್ ಅಯ್ಯರ್ ಅವರು ಪಂಜಾಬ್ ತಂಡಕ್ಕೆ ಸೇರಿದ್ದು ಇಪ್ಪತ್ತಾರು ಪಾಯಿಂಟ್ ಏಳು ಐದು ಕೋಟಿಗೆ ಹರಾಜು ಪ್ರಕ್ರಿಯೆಯಲ್ಲಿ ಹರಾಜುಗೊಂಡಿದ್ದಾರೆ. ಈ ಒಂದು ಹರಾಜು ಪ್ರಕ್ರಿಯೆಯನ್ನು ನೋಡುವುದಾದರೆ ಶ್ರೇಯ ವೆಂಕಟೇಶ್ ಅಯ್ಯರ್ ಅವರು twenty three point seven crore ಮುಖಾಂತರ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡವನ್ನು ಸೇರಿಕೊಂಡರು. ಅದೇ ರೀತಿಯಾಗಿ ಅರ್ಷದೀಪ್ ಸಿಂಗ್ ಅರ್ಷದೀಪ್ ಸಿಂಗ್ ರವರು ಪಂಜಾಬ್ ತಂಡಕ್ಕೆ ಹದಿನೆಂಟು ಕೋಟಿಯ ಮೂಲಕ ಪಂಜಾಬ್ ತಂಡವನ್ನು ಸೇರಿಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲನೆಯದಾಗಿ ಆಕ್ಷನ್ ಅನ್ನು ಬಿಡ್ ಮಾಡುವಾಗ ಪ್ರಥಮವಾಗಿ ಬಿಡ್ ಮಾಡಿದ ಪ್ಲೇಯರ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹೌದು, ಅದೇ ರೀತಿಯಾಗಿ ಯುಜುವೇಂದ್ರ ಚಹಲ್ ಯುಜುವೇಂದ್ರ ಚಹಲ್ರನ್ನು ಕೂಡ ಇದೇ ಪಂಜಾಬ್ ತಂಡವು ಹದಿನೆಂಟು ಕೋಟಿಗೆ ಮಾಡಿ ಈ ಪ್ಲೇಯರ್ ಅನ್ನು ತಮ್ಮ ತಂಡಕ್ಕೆ ಕೊಂಡಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಕಳೆದ ವರ್ಷವು ಟ್ವೆಂಟಿ ಫೋರ್ ಪಾಯಿಂಟ್ ಸೆವೆನ್ ಕ್ರೋರ್ಗೆ ಹರಾಜಾಗಿದ್ದ ಮಿಚೆಲ್ ಸ್ಟಾರ್ಕ್ ರವರು ಈ ವರ್ಷವು ಡೆಲ್ಲಿ ಕ್ಯಾಪಿಟಲ್ಸ್ಗೆ ಕೇವಲ ಹನ್ನೊಂದು ಪಾಯಿಂಟ್ ಏಳು ಐದು ಕೋಟಿಗೆ ಹರಾಜಾಗಿದ್ದಾರೆ. ಹೌದು ಸ್ನೇಹಿತರೆ, ಕಳೆದ ಬಾರಿ ಎರಡು ಪಟ್ಟು ಹೆಚ್ಚಿನ ಮೊತ್ತಕ್ಕೆ ಸೇಲ್ ಆಗಿದ್ದ ಇವರು ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ I P ಎಲ್ನಲ್ಲಿ ಹನ್ನೊಂದು ಪಾಯಿಂಟ್ ಏಳು ಐದು ಕೋಟಿಗೆ ಈ ಒಂದು ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಹರಾಜಾಗಿದ್ದಾರೆ ಸ್ನೇಹಿತರೆ.
ನಮ್ಮ ಆರ್ ಸಿ ಬಿ ತಂಡಕ್ಕೆ ನೋಡುವುದಾದರೆ ಆರ್ ಸಿ ಬಿಯ ಈ ಈ ಎರಡ್ ಸಾವಿರದ ಇಪ್ಪತ್ತೈದರ I P L ಆಕ್ಷನ್ವು ಅಭಿಮಾನಿಗಳಲ್ಲಿ ಅತಿ ಹೆಚ್ಚು ಆಶ್ಚರ್ಯವನ್ನು ಉಂಟು ಮಾಡುವಂತಹ ಬಿಡ್ ಮಾಡಿದೆ ಸ್ನೇಹಿತರೆ. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆರ್ ಸಿ ಬಿಯ ಮ್ಯಾನೇಜ್ಮೆಂಟು ಸ್ನೇಹಿತರೆ, ನಲ್ಲಿ ಎಂತೆಂಥ ಮಹಾನು ಘಟಾನುಘಟಿಗಳಿದ್ದರೂ ಸಹ ಈ ಒಂದು ಹರಾಜಿನ ಪ್ರಕ್ರಿಯೆಯಲ್ಲಿ ಆರ್ ಸಿ ಬಿ ಬಿ ತಂಡದ ಮ್ಯಾನೇಜ್ಮೆಂಟ್ ಉನ್ನತ ನಾಯಕರನ್ನು ಆರಿಸುವಲ್ಲಿ ವಿಫಲವಾಗಿದೆ ಅಂತಾನೆ ಹೇಳ್ಬಹುದು ಫ್ರೆಂಡ್ಸ್. ಏನೇದಾಗಿ ಹೇಳಬೇಕಾದ್ರೆ, ಲಿಯಮ್ ವಿಲಿಂಗ್ಟನ್ ಅವರು ಆರ್ ಸಿ ಬಿ ಒಂದು ಖಾತೆಯನ್ನು ತೆಗೆದು ಕೇವಲ ಎಂಟು ಪಾಯಿಂಟ್ ಏಳು ಐದು ಕೋಟಿಗೆ ಹರಾಜಿನಲ್ಲಿ ತಂಡಕ್ಕೆ ಭಾಗಿಯಾಗುತ್ತಾರೆ ಸ್ನೇಹಿತರೆ. ಎರಡನೆಯದಾಗಿ ಆರ್ ಸಿ ಬಿ ತಂಡಕ್ಕೆ ಪ್ರವೇಶಿಸಿದ ಜಿತೇಶ್ ಶರ್ಮಾ, ಇವರು ಕೂಡ ಒಬ್ಬ ಒಳ್ಳೆಯ ಪ್ಲೇಯರ್ ಆಗಿದ್ದು ಆರ್ ಸಿ ಬಿ ತಂಡಕ್ಕೆ ಬಂದಿರುವುದು ಆರ್ ಸಿ ಬಿ ಒಂದು ಸಂತಸದ ವಿಷಯವಾಗಿದೆ. ಅದೇ ರೀತಿಯಾಗಿ I P L ಎರಡ್ ಸಾವಿರದ ಇಪ್ಪತ್ತೈದರ ಆಕ್ಷನ್ನಲ್ಲಿ ಅದೇ ರೀತಿಯಾಗಿ ಫಿಲ್ ಸಾಲ್ಟ್ ಎಂಬ ಪ್ಲೇಯರ್ ಕೂಡ ಈ ನಮ್ಮ ಆರ್ ಸಿ ಬಿ ತಂಡಕ್ಕೆ ಆಗಮಿಸಿದ್ದಾರೆ ಸ್ನೇಹಿತರೆ. ರೀತಿಯಾಗಿ ಜೋಶ್ ಹಾಸಲ್ವುಡ್ ಕೂಡ ನಮ್ಮ ಆರ್ ಸಿ ಬಿ ತಂಡವನ್ನು ಬಿಡ್ ಪ್ರಕ್ರಿಯೆಯಲ್ಲಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಬಂದಿರುವಂತಹದ್ದು ಗೆಳೆಯರೆ. ಏನೇ ಆಗಲಿ, ಹಿಂದಿನ ಸೀಸನ್ನ ನಾಯಕರು ಈ ಒಂದು ಸೀಸನ್ನಲ್ಲಿ ಅತಿ ಪ್ರಭಾವವನ್ನು ಬೀರುತ್ತಾರವೋ ಬೀರುವಲ್ಲವೋ ಎಂಬ ಕುತೂಹಲ ನಮ್ಮೆಲ್ಲರಲ್ಲಿ ಕಾದಿದೆ ಸ್ನೇಹಿತರೆ. ಹೌದು, ನೀವು ನೋಡಬಹುದು, ಗ್ಲೆನ್ ಮ್ಯಾಕ್ಸ್ವೆಲ್ ರವರು ಹೋದ ವರ್ಷ ಇದೇ ನಮ್ಮ ಆರ್ ಸಿ ಬಿ ತಂಡದಲ್ಲಿ ಏನು ಉತ್ತಮ ಪ್ರದರ್ಶನವನ್ನು ಮಾಡದಿದ್ದರೂ ಕೂಡ ಇವರ ಒಂದು ಇರುವಿಕೆಯು ಆರ್ ಸಿ ಬಿ ತಂಡಕ್ಕೆ ಧೈರ್ಯವನ್ನು ಉಂಟು ಮಾಡುತ್ತಿತ್ತು. ಆದರೆ ಈ ಒಂದು ಗ್ಲೆನ್ ಮ್ಯಾಕ್ಸ್ವೆಲ್ ರವರನ್ನು ಈ ಬಾರಿಯ ಬಿಡ್ನ ಪ್ರಕ್ರಿಯೆಯಲ್ಲಿ ಆರ್ ಸಿ ಬಿ ತಂಡವು ಬಿಟ್ಟುಕೊಟ್ಟಿದೆ ಅಂತಾನೆ ಹೇಳ್ಬೋದು. ಆದ್ದರಿಂದ ಗ್ಲೆನ್ ಮ್ಯಾಕ್ಸ್ವೆಲ್ ರವರು ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಆಕ್ಷನ್ ಆಕ್ಷನ್ ನಲ್ಲಿ ನಾಲ್ಕು ಪಾಯಿಂಟ್ ಎರಡು ಸೊನ್ನೆ ಕೋಟಿಗೆ, ಅದೇ ರೀತಿಯಾಗಿ ಮಾರ್ಕಸ್ ಸ್ಟೋನಿಸ್ ಅವರು ಕೂಡ ಹನ್ನೊಂದು ಕೋಟಿಗೆ ಹರಾಜಿನ ಪ್ರಕ್ರಿಯೆಯಲ್ಲಿ ಪಂಜಾಬ್ ತಂಡವನ್ನು ಸೇರಿದ್ದಾರೆ ಗೆಳೆಯರೆ. ಮಾರ್ಕಸ್ ಸ್ಟೋನಿಸ್ ಮತ್ತು ಮ್ಯಾಕ್ಸ್ವೆಲ್ ರವರನ್ನು ಆರ್ ಸಿ ಬಿ ತಂಡದಲ್ಲಿ ಕರೆದುಕೊಳ್ಳುವ ಸಾಕಷ್ಟು ಅವಕಾಶಗಳು ಆರ್ ಸಿ ಬಿಯ ಮ್ಯಾನೇಜ್ಮೆಂಟ್ಗೆ ಇತ್ತು ಗೆಳೆಯರೆ. ಆದರೆ ಆರ್ ಸಿ ಬಿಯ ಮ್ಯಾನೇಜ್ಮೆಂಟ್ ಕೂಡ ಈ ಒಂದು ಪ್ರಕ್ರಿಯೆಯಲ್ಲಿ ಸ್ವಲ್ಪ ಬೇಜವಾಬ್ದಾರಿತನವನ್ನು ಮಾಡಿದೆ ಅಂತಾನೆ ಹೇಳ್ಬೋದು ಗೆಳೆಯರೆ. ಆದರೆ ರವರು ಕೋಲ್ಕತ್ತಾ ನೈಟ್ ರೈಡರ್ಸ್ ರಲ್ಲಿ ಕೇವಲ ಮೂರು ಪಾಯಿಂಟ್ ಆರು ಸೊನ್ನೆ ಕೋಟಿಗೆ ಇದ್ದಾರೆ.
ಪ್ರಕ್ರಿಯೆಯಲ್ಲಿ ಎಲ್ಲರಿಗೂ ಮನಸ್ಸಿಗೆ ನೋವನ್ನುಂಟು ಮಾಡುವ ಸಂಗತಿ ಏನೆಂದರೆ, ಅತ್ಯಂತ ಅಪಾಯಕಾರಿ ಬ್ಯಾಟ್ಸ್ಮನ್ ಆದ ಜಾನಿ ಬೇರ್ಸ್ಟೋ, ಡೇವಿಡ್ ವಾರ್ನರ್ ಹಾಗೂ ನಮ್ಮ ಕನ್ನಡಿಗನಾದ ದೇವದತ್ ಪಡಿಕಲ್ ರವರು ಅನ್ಸೋಲ್ಡ್ ಆಗಿರುವುದು ನಮ್ಮೆಲ್ಲರಿಗೂ ಬೇಸರದ ಸಂಗತಿಯಾಗಿದೆ ಸ್ನೇಹಿತರೆ. ಅತ್ಯಂತ ಬೇಸರವಾಗಿರುವ ಸಂಗತಿ ಎಂದರೆ, ನಮ್ಮ ಕನ್ನಡಿಗರಾದ ಕೆ ಎಲ್ ರಾಹುಲ್ ರವರು ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ತಂಡವು ನಮ್ಮ ಕೆ ಎಲ್ ರಾಹುಲ್ ಅವರನ್ನು ತಮ್ಮ ನಮ್ಮ ತಂಡಕ್ಕೆ ಸೇರಿಸಿಕೊಳ್ಳದೇ ಇರುವುದು. ಹೌದು ಸ್ನೇಹಿತರೆ, ಕೆ ಎಲ್ ರಾಹುಲ್ ರವರನ್ನು ನಮ್ಮ ತಂಡಕ್ಕೆ ಸೇರಿಸಿಕೊಳ್ಳುವ ಸಾಕಷ್ಟು ಅವಕಾಶಗಳಿದ್ದರೂ ಸಹ ಆರ್ ಸಿ ಬಿ ತಂಡವು ಕೆ ಎಲ್ ರಾಹುಲ್ ರವರನ್ನು ಆರ್ ಸಿ ಬಿ ತಂಡಕ್ಕೆ ಸೇರಿಸಿಕೊಳ್ಳಲು ಮನಸ್ಸು ಮಾಡುವುದಿಲ್ಲ. ಹಾಗಾಗಿ ಕನ್ನಡಿಗರ ಅನೇಕ ಬಹುದಾಸೆಯನ್ನು ನುಚ್ಚುನೂರು ಮಾಡಿದ ಆರ್ ಸಿ ಬಿ ತಂಡಕ್ಕೆ ಅಭಿಮಾನಿಗಳು ಆಕ್ರೋಶವನ್ನು ಉಂಟು ಮಾಡುತ್ತಿದ್ದಾರೆ. ರೀತಿಯಾಗಿ ರವರು ಈ ಒಂದು I P L twenty five ರಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ ತಂಡಕ್ಕೆ ಎಂಟು ಕೋಟಿಗೆ ಸೋಲ್ಡ್ ಆಗಿದ್ದಾರೆ ಫ್ರೆಂಡ್ಸ್. ರಾಹುಲ್ ತ್ರಿಪಾಠಿ ರಾಹುಲ್ ತ್ರಿಪಾಠಿ ಅವರು ಚೆನ್ನೈ ತಂಡಕ್ಕೆ ತ್ರೀ ಪಾಯಿಂಟ್ ಫೋರ್ ಜೀರೋ ಕ್ರೋರ್ಗೆ ಬಿಡ್ ಆಗಿದ್ದಾರೆ. ಡಿವಾನ್ ಕಾನ್ವೇರ್ ಅವರು ಸಿಕ್ಸ್ ಪಾಯಿಂಟ್ ಟೂ ಫೈವ್ ಕ್ರೋರ್ಸ್ಗೆ ಚೆನ್ನೈ ಸೂಪರ್ ತಂಡಕ್ಕೆ ಸೇರಿಕೊಂಡಿದ್ದಾರೆ. ಮತ್ತೊಬ್ಬ ನಿರಾಸೆಯನ್ನುಂಟು ಮಾಡಿದ ಪ್ಲೇಯರ್ ಅದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಿರಾಜ್ ಕಾಕರ್ ಅವರು. ಹೌದು ಸ್ನೇಹಿತರೆ, ಸಿರಾಜ್ ರವರನ್ನು ಆರ್ ಸಿ ಬಿ ತಂಡವು ಬಿಡ್ ಮಾಡುವುದಿಲ್ಲ. ಬಿಡ್ ಮಾಡುವ ಸಾಕಷ್ಟು ಅವಕಾಶಗಳಿದ್ದರೂ ಅವರನ್ನು ತಂಡಕ್ಕೆ ಸೇರಿಸಿಕೊಳ್ಳುವ ಪ್ರಯತ್ನವು ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ತಂಡವು ಮಾಡಲಿಲ್ಲ. ಹಾಗಾಗಿ ಅನೇಕ ಅಭಿಮಾನಿಗಳ ಈ ಒಂದು ಆಕ್ರೋಶದ ಕೂಗು ಮ್ಯಾನೇಜ್ಮೆಂಟ್ಗೆ ಸರಿ ಅಂತ ಹೇಳಬಹುದು ಫ್ರೆಂಡ್ಸ್. ಇದು ಇಪ್ಪತ್ತೈದರಲ್ಲಿ ಕೊಹ್ಲಿ ಮತ್ತು ಸಿರಾಜ್ ರವರ ಒಂದು ಬಾಂಧವ್ಯವನ್ನು ತಂಡದಲ್ಲಿ ಹಾಗೂ ಮೈದಾನದಲ್ಲಿ ನೋಡುವ ಒಂದು ಅವಕಾಶವನ್ನು ನಾವೆಲ್ಲರೂ ಕಳೆದುಕೊಳ್ಳುತ್ತಿದ್ದೇವೆ. ಅವರಿಬ್ಬರ ಮೊಹಮ್ಮದ್ ಶಮಿ ತಂಡಕ್ಕೆ ಹತ್ತು ಕೋಟಿಯನ್ನು ಬಿಡ್ ಮಾಡುವ ಮುಖಾಂತರ ಈ ತಂಡವನ್ನು ಸೇರಿಕೊಂಡಿದ್ದಾರೆ. ಮಿಚೆಲ್ ಸ್ಟಾರ್ಕ್ ಮಿಚೆಲ್ ಸ್ಟಾರ್ಕ್ ರವರು ಆಗ ತಾನೇ ಹೇಳಿದ ಹಾಗೆ ಲೆವೆನ್ ಪಾಯಿಂಟ್ ಸೆವೆನ್ ಫೈವ್ ಕ್ರೋರ್ಗೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು ಸೇರಿಕೊಂಡಿದ್ದಾರೆ. ಜಾಯ್ಸ್ ಬಟ್ಲರ್ ಜಾಯ್ಸ್ ಬಟ್ಲರ್ ಅವರು ಫೈವ್ ಕ್ರೋರ್ಸ್ಗೆ ಸೇರಿಕೊಂಡಿದ್ದಾರೆ ಸ್ನೇಹಿತರೆ. ಕಾಗಿಸೋ ಕಾಗಿ ಟೆನ್ ಪಾಯಿಂಟ್ ಸೆವೆನ್ ಫೈವ್ ಕ್ರೋರ್ಸ್ ರೊಂದಿಗೆ ಗುಜರಾತ್ ಟೈಟಾನ್ ತಂಡವನ್ನು ಸೇರಿಕೊಂಡಿದ್ದಾರೆ.
ಹ್ಯಾರಿ ಬ್ರುಕ್ ಹ್ಯಾರಿ ಬ್ರುಕ್ ರವರು ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು six point two five crores ಮುಖಾಂತರ ಈ ತಂಡವನ್ನು ಸೇರಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಆರ್ ಅಶ್ವಿನ್ ಆರ್ ಅಶ್ವಿನ್ ರವರು ನೈನ್ ಪಾಯಿಂಟ್ ಸೆವೆನ್ ಫೈವ್ ಕ್ರೋರ್ನೊಂದಿಗೆ ಅವರ ನೆಚ್ಚಿನ ತಂಡವಾದ ಚೆನ್ನೈ ತಂಡವನ್ನು ಸೇರಿಕೊಂಡಿದ್ದಾರೆ ಸ್ನೇಹಿತರೆ. ರಚಿನ್ ರಚಿನ್ ರವೀಂದ್ರ ಅವರು ಕೂಡ ಈ ಒಂದು I P L ಸೀಸನ್ನ ಚೆನ್ನೈ ತಂಡವನ್ನು ನಾಲ್ಕು ಕೋಟಿಯ ಮುಖಾಂತರ ಈ ತಂಡವನ್ನು ಸೇರಿಕೊಂಡಿದ್ದಾರೆ ಸ್ನೇಹಿತರೆ.